ಶಂಕರ್ ಹೆಬ್ಬಾರ್ ಸರ್ ಹಾಗೂ ಗುಲಾಂ ದಫೇದಾರ್ ಸರ್ ಅವರು, ಅವರಿಬ್ರು ಇದ್ದಾರೆ ಅಂದ್ರೆ ಏನೋ ಒಂದು ವಿಶೇಷತೆ ಇರತ್ತೆ, ಒಂದು ವೈಶಿಷ್ಟ್ಯತೆಯಿಂದ ಕೂಡಿರ್ತಾರೆ.
ಒಂದು ದಿನ ಒಬ್ಬವ ಪತ್ರಿಕಾ ಮಾಧ್ಯಮದೊಳಗೆ ಸೇರಬೇಕು ಅಂತ ಒಂದು ಆಫೀಸಿಗೆ ಹೋದ. ಅಲ್ಲಿ ಇಂಟರ್ವ್ಯೂ ಅನ್ನು ಕೊಡ್ತಾನೆ. ಇಂಟರ್ವ್ಯೂ ಕೊಟ್ಟ ಮ್ಯಾಗ ಅವರು ನಿನಗೆ 4 ದಿನ ಬಿಟ್ಟು ಬಾ ಹೇಳ್ತೀನಿ ಅಂತ ಹೇಳ್ತಾರೆ ಅವರು ಪತ್ರಿಕಾ ಹಿರಿಯರು. ವಾಪಸ್ ಹೋಗೋದಕ್ಕ ಒಂದು ಸೂಜಿ ಬಿದ್ದಿರ್ತದ ಕಾಲಕ್ಕೆ. ಇವ ಇಂಟರ್ವ್ಯೂ ಕೊಟ್ಟದವ ವಾಪಸ್ ಹಂಗ ಹೋಗುದಿಲ್ಲ, ಸೂಜಿನ ಎತ್ತಿ ಟೇಬಲ್ ಮ್ಯಾಗಿಟ್ಟು ಹೊಕ್ಕ. ಇದನ್ನ ನೋಡಿದ ಹಿರಿಯ ಪತ್ರಕರ್ತ ಕರೆದು ಇವತ್ತಿಂದನೇ ಜಾಯಿನ್ ಆಗು ಅಂತ ಹೇಳ್ದ. ಅವ ಅಂದ, ಅಲ್ಲ ಈಗರ 4 ದಿನ ಆದ್ಮ್ಯಾಗ ಬಾ ಅಂದಿದ್ರಿ, ಇವತ್ತ ಜಾಯಿನ್ ಆಗನ್ನಕತ್ತೀರಲ್ಲ, ಏನಿದು ನಿಮ್ಮದು ಅರ್ಥ ಅಂತಂದ. ಅದಕ್ಕೆ ಅವ್ರು ಹಿರಿಯ ಪತ್ರಕರ್ತರಂದ್ರು, ಏನು ಸಣ್ಣ ಸೂಜಿ ಬಿದ್ದಿತ್ತಲ್ಲ, ನೋಡಾಕ ಸಣ್ಣದೇ ಐತಿ ಖರೆ, ಅದು ಚುಚ್ಚಿದ್ರೆ ಬಹಳ ದೊಡ್ಡ ನೋವಾಗುತ್ತೆ ಅನ್ನೋ ಪರಿಜ್ಞಾನ ನಿನಗೈತಲ್ಲ, ಸಮಾಜದೊಳಗೆ ಸಣ್ಣ ಸಣ್ಣ ಸೂಜಿ ಭಾಳ ಅದಾವು, ಅದನ್ನ ಕಿತ್ತು ಒಗ್ಯಾಕ ನಿನ್ನಂತ ಪತ್ರಕರ್ತ ಬೇಕು ಬಾ ಅಂದ. ಸಮಾಜದೊಳಗ ದೊಡ್ಡ ದೊಡ್ಡ ಅಣುಕು ಡೊಂಕುಗಳನ್ನು ತಿದ್ದುವಾತ ಪತ್ರಕರ್ತನಲ್ಲ, ಸಣ್ಣ ಸಣ್ಣ ಇರ್ತಾವ, ಅದನ್ನ ಗುರುತಿಸಿ ಯಾವ ತಿದ್ದಿ ಇನ್ನೊಬ್ಬರಿಗೆ ನೋವು ಆಗಲಾರದಂಗ ತನ್ನ ಕಾರ್ಯವನ್ನ ಮಾಡ್ತಾನಲ್ಲ ಅವನೇ ನಿಜವಾದ ಪತ್ರಕರ್ತ. ಅದನ್ನ ನಾವು ನೆನಪಿಟ್ಕೋಬೇಕು. ಒಬ್ಬ ಎಲ್ಲ ಉಪನಿಷತ್ತುಗಳನ್ನು ಓದಿದ್ದ, ಎಲ್ಲ ವೇದಗಳನ್ನು ಓದಿದ್ದ, ಎಲ್ಲ ಗೀತೆಗಳನ್ನು ಓದಿದ್ದ, ಗೀತೆಯ ಅನುಸಾರವನ್ನು ಓದಿದ್ದ, ಎಲ್ಲ ಓದಿದ್ರು ಒಂದು ದಿನ ಆತ ಭಾಷಣ ಮಾಡಬೇಕಾದ್ರ ಒಬ್ಬ ಇಂಗ್ಲಿಷ್ ಒಳಗೆ ಪ್ರಶ್ನೆ ಮಾಡ್ತಾನೆ, sir, you have read all the Bhagavad Gita, you have read Quran, you have read Bible, you have read everything, do you think you are knowledgeable person ಅಂತ ಒಬ್ಬ ಪ್ರಶ್ನೆ ಮಾಡ್ದ. ನೀವೆಲ್ಲ ಓದಿರಲ್ಲ, ಹಾಗಿದ್ರೆ ನೀವು ಜ್ಞಾನಿಗಳೇನು ಅಂತ ಪ್ರಶ್ನೆ ಮಾಡ್ದ ಒಬ್ಬ. ಅದಕ್ಕೆ ಅವ ಅಂದ, ಎಲ್ಲ ಓದಿದ್ನಲ್ಲ, ವೇದ ಉಪನಿಷತ್ತು ಎಲ್ಲ ಓದಿದ ಉತ್ತರ ಕೊಡ್ತಾನ ಕಿಮ್ಮತ್ತಿಂದು, ನಾ ಜ್ಞಾನಿ ಅಲ್ಲ, ನಾ ಅಜ್ಞಾನಿ, ನಾ ಇನ್ನೂ ಓದೋದು ಭಾಳ ಐತಿ, ನನ್ನ ದೊಡ್ಡ ಜ್ಞಾನಿ ಅಂತ ಚೇರ್ ಹಾಕಿ ಮ್ಯಾಕ್ ಕುಂದ್ರಿಸ್ಬೇಡ, ನಾ ಜ್ಞಾನಿ ಅಲ್ಲ, ಇನ್ನೂ ಓದೋದು ಭಾಳ ಐತಿ ಅಂತ ಒಂದು ಉತ್ತರ ಕೊಟ್ಟ. ಅಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡೆದ್ರು. ಯಾಕೆ ನೀವು ಚಪ್ಪಾಳೆ ಹೊಡಿತೀರಿ ಅಂತ ಜ್ಞಾನಿ ಕೇಳಿದಾಗ ಅವರಂದ್ರು, ಯಾವ ವ್ಯಕ್ತಿ ಎಲ್ಲವನ್ನ ಓದಿದಾನೆ, ಯಾವ ವ್ಯಕ್ತಿ ಉಪನಿಷತ್ತುಗಳನ್ನ ಕುಡಿದಿದ್ದಾನೆ, ಯಾವ ವ್ಯಕ್ತಿ ಗೀತೆಯನ್ನ ಪಠನ ಮಾಡಿದಾನೆ, ಆ ವ್ಯಕ್ತಿ ನಾ ಏನೂ ಓದಿಲ್ಲ ಅನ್ನಕತ್ತಾನಲ್ಲ, ನಿಮ್ಮ ಒಳಗ ಅಹಂಕಾರ ಇಲ್ಲ, ನೀವು ಜ್ಞಾನಿ ಅಂತ ಎಲ್ಲರೂ ಚಪ್ಪಾಳೆ ಹೊಡೆದ್ರು.
ಯಾಕೆ ಈ ಮಾತನ್ನ ಹೇಳಕತ್ತೀನಿ ಅಂತಂದ್ರ, ಪತ್ರಕರ್ತ, ನಿಜವಾದ ಪತ್ರಕರ್ತ ಯಾರು ಅಂದ್ರ ಯಾರಿಗೆ ಅಹಂಕಾರ ಇಲ್ಲಲ್ಲ ಅವ ನಿಜವಾದ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಯಾರಿಗೆ ಸಮಾಜದೊಳಗ ಸೂಜಿಯನ್ನ ತಿದ್ದುವ ಕೆಲಸ ಅದಲ್ಲ ಅವ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಒಗ್ಗಟ್ಟಿನಿಂದ ಸಮಾಜವನ್ನ ಬದಲಾವಣೆ ಯಾರು ಮಾಡ್ತಾರಲ್ಲ ಅವನಿಗೆ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಅಲೆಕ್ಸಾಂಡರಿಗೆ ಒಬ್ಬ ಪ್ರಶ್ನೆ ಮಾಡ್ದ ಇಂಗ್ಲಿಷ್ ಒಳಗ, which is the best weapon in this world ಅಂತ ಪ್ರಶ್ನೆ ಮಾಡ್ದ. ಅಲೆಕ್ಸಾಂಡರ್ ಅಂದ, ಸ್ವಾಡ್ ಅಂದ, ಕತ್ತಿ ಅಂದ ಅಲೆಕ್ಸಾಂಡರ್. ಅಲ್ಲಿ ಕುಂತು ಒಬ್ಬ ಮಂತ್ರಿ ಹೇಳ್ತಾನೆ ಅಲೆಕ್ಸಾಂಡರ್ನಿಗೆ, ರಾಜರೇ, ನೀವು ಮಾತನಾಡ್ಬೇಕಾದ್ರೆ ತಪ್ಪು ಮಾತನಾಡಿರಿ. ನಿಜವಾದ ಅಸ್ತ್ರ, ನಿಜವಾದ ವೆಪನ್ ಈ ಸಮಾಜವನ್ನ, ಈ ಜಗತ್ತನ್ನ ಬದಲಾವಣೆ ಮಾಡೋದು, ಒಬ್ಬರನ್ನ ಬೀಳಿಸಿ ಇನ್ನೊಬ್ಬರನ್ನ ತರಿಸುವುದು, ಒಳ್ಳೆಯವರನ್ನ ಮೇಲೇರಿಸಿ ಕೆಟ್ಟವರನ್ನ ಕೆಳಗೆ ಬೀಳಿಸು ತಾಕತ್ತಿರುವುದು ನಿಮ್ಮ ಕತ್ತಿಗಲ್ಲ. ನಿಜವಾದ ವೆಪನ್ ಈ ಸಮಾಜವನ್ನ ಬದಲಾವಣೆ ಮಾಡೋದು ಕತ್ತಿಯಲ್ಲ, ಸುಮ್ಮನೆ ಒಂದು 5 ರೂಪಾಯಿ ಪೆನ್ ಅಂದ. ಸಮಾಜವನ್ನ ಬದಲಾವಣೆ ಮಾಡುವುದು ನಿಮ್ಮ ಸ್ವಾಡ್ ಕತ್ತಿ ಅಲ್ಲ, ನನ್ನಲ್ಲಿರುವ 5 ರೂಪಾಯಿ ಪೆನ್ನು, ಇದನ್ನ ನಾ ಬರದ್ನಿ ಅಂದ್ರೆ ನಿನ್ನ ರಾಜ್ಯದವರೆಲ್ಲ ಓದಿ ನೀನ್ ಯಾರು ಅಂತ ಹೇಳ್ತಾರ. ನಿಜವಾದ ತಾಕತ್ತಿನ ಅಸ್ತ್ರ ಯಾವುದು ಅಂತಂದ್ರೆ ವೆಪನ್ ಅಲ್ಲ, ಬರೇ 5 ರೂಪಾಯಿ ಪೆನ್ ಅನ್ನೋ ಮಾತನ್ನ ಅಲೆಕ್ಸಾಂಡರ್ನಿಗೆ ಒಬ್ಬ ಮಂತ್ರಿ ಹೇಳ್ತಾನಂದ್ರ ನೀವೆಲ್ಲರೂ ನೆನಪಿಟ್ಕೋಬೇಕು, ಆ ಪೆನ್ನಿಗೆ ಎಷ್ಟು ಶಕ್ತಿ ಐತೆ ಅನ್ನೋದು ನಮಗೆ ಗೊತ್ತಿರ್ಬೇಕು, ಆ ಪೆನ್ನಿಗೆ ಎಷ್ಟು ತಾಕತ್ತೈತೆ ಅನ್ನೋದು ನಮಗೆಲ್ಲ ಗೊತ್ತಿರ್ಬೇಕು. ಆ ಸಣ್ಣ ಪೆನ್ ಎಷ್ಟು ದೊಡ್ಡ ಕೆಲಸ ಮಾಡ್ತೈತಿ ಅಂದ್ರ, ಇಲ್ಲಿ ಪದವಿ ಕಾಲೇಜ್ ಐತಿ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಡೆಸ್ಕ್ಗಳಿರಲಿಲ್ಲ. ಪದವಿ ಕಾಲೇಜು ಗೌರ್ಮೆಂಟ್ ಒಳಗೆ ಕೂತ್ಕೊಳ್ಳಿಕ್ಕೆ ಡೆಸ್ಕ್ಗಳಿರಲಿಲ್ಲ. ಬಹಳಷ್ಟು ಜನ ನಾವೆಲ್ಲ ನೋಡೋದನ್ನು ಬಂದಿದ್ವಿ, ಯಾರೂ ಮುಂದೆ ಬಂದಿರಲಿಲ್ಲ. ಯಾರು ಮುಂದೆ ಬರ್ತಾನಂದ್ರೆ ಸುಮ್ಮನೆ ಒಬ್ಬ 2 ಎಕರೆ ಇದ್ದ ರೈತ ಮುಂದೆ ಬಂದು ತಗೋರಿ ನನ್ನ ಪಗಾರದಾಗ ಅಂತಂದು ಇಲ್ಲಿ 200 ಡೆಸ್ಕ್ ಕೊಡಿಸ್ತಾನಲ್ಲ, ಇದು ಸಮಾಜ ಕಟ್ಟುವ, ದೇಶ ಕಟ್ಟುವ ಕೆಲಸ. ತಗೋರಿ ನನ್ನ ಪಗಾರದೊಳಗೆ ಒಂದೇನು ಪಗಾರ ಹಬ್ಬಬ್ಬ ಅಂದ್ರೆ ಪಾಪ ಕಬ್ಬು ಹಾಕಿರ್ತಾನ, ಒಂದು 4 ಲಕ್ಷ ರೂಪಾಯಿ ಉಳಿದಿರ್ತದ. ಆ ರೊಕ್ಕದೊಳಗೆ ನನ್ನ ಮಕ್ಕಳು ಕಲೀಲಿ ಅಂತ ಅಲ್ಲಿ ಡೆಸ್ಕ್ ಕೊಡಿಸ್ತಾನಲ್ಲ, ಇದನ್ನ ಈ ಸುದ್ದಿ ಅಲ್ಲೇ ಮುಚ್ಕೋತಿತ್ತಿದ್ದು, ಈ ಸುದ್ದಿ ಅಲ್ಲೇ ಮುಚ್ಚೋಗ್ತಿತ್ತು. ಇದನ್ನ ಹೊರಗೆ ತೆಗೆದು ಬರೆದು 4 ಮಂದಿಗೆ ತಿಳಿಯೋ ಶಕ್ತಿ ನಿಮಗೆ ದೇವರು ಕೊಟ್ಟಾನಲ್ಲ, ಇದನ್ನ ಕರೆಕ್ಟ್ ಬಳಕೆ ಮಾಡಿದ್ರೆ ನಿಮಗಿಂತ ದೊಡ್ಡ ವ್ಯಕ್ತಿ ಸಮಾಜದೊಳಗೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಪತ್ರಕರ್ತರಿಗೆ ಭಗವಂತ ಶಕ್ತಿ ಕೊಟ್ಟಾನ. ಅಂತ ಸಮಾಜವನ್ನ ತಿದ್ದುವ ಕೆಲಸ ನೀವೆಲ್ಲ ದಯವಿಟ್ಟು ಪತ್ರಕರ್ತರೆಲ್ಲರೂ ಸೇರಿ ಮಾಡ್ರಿ, ಒಗ್ಗಟ್ಟಿನಿಂದ ಮಾಡ್ರಿ. ನಿಮ್ಮ 5 ರೂಪಾಯಿ ಪೆನ್ ಬರೀ ಕಿಸೆದಾಗಿರ್ತೈತಿ, ಏನ್ ದೊಡ್ಡ ಮಹಾ ಅನ್ಕೋಬೇಡ್ರಿ. ಈ ಕಿಸೆದಾಗಿರೋ 5 ರೂಪಾಯಿ ಪೆನ್ ಎಂಥ ಕೆಲಸ ಮಾಡ್ತದಂದ್ರ, ಊರಾಗ ರಾಜ್ಯದಾಗಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನೇ ಕೆಲಸ ಮಾಡ್ಲಿ, ಸಣ್ಣ ಸಣ್ಣ ವ್ಯಕ್ತಿಗಳು ಏನೇ ಕೆಲಸ ಮಾಡ್ಲಿ, ಅವರನ್ನ ರಾಜ್ಯಕ್ಕ ದೇಶಕ್ಕ ಮುಟ್ಟಿಸುವ ತಾಕತ್ತು ಸ್ವಾಮಿಗೂ ಇಲ್ಲ, ಅದು ಪತ್ರಕರ್ತನಿಗೆ ಮಾತ್ರ ಐತೆ. ನಿಮ್ಗೆಲ್ಲರಿಗೂ ಹೆಮ್ಮೆ ಪಟ್ಕೋರಿ. ಆ ಶಕ್ತಿ ನಿಮಗೆ ಕೊಟ್ಟಿದಾನಲ್ಲ, ಒಳ್ಳೆಯ ಕಾರ್ಯಕ್ಕ ಸದ್ಬಳಕೆಗೆ ನಿಯತ್ತಿಂದ ನಮ್ಮ ಕೆಲಸವನ್ನ ನಾವು ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ ತಮಗೆಲ್ಲರಿಗೂ ಕಾಸ್ಕತ ವಿರಕ್ತ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ನಾನು ಮುಂದೆ ಹೋಗ್ಬೇಕಾಗಿತ್ತು ಮೈಸೂರು ಇವತ್ತು ನಾಳೆ ನನ್ನ.
ಒಂದು ಘಟನೆಯನ್ನು ನಿಮಗೆ ಉದಾಹರಣೆಯಾಗಿ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಹಳಷ್ಟು ನೋವಾಗುತ್ತೆ. ಒಬ್ಬ ಪತ್ರಕರ್ತ ರೈಲ್ವೆಯಲ್ಲಿ ಇರುವಂತಹ ಸಮಸ್ಯೆಗಳು ಏನಿದೆ ಅನ್ನುವಂಥದ್ದನ್ನ ಬಿತ್ತರ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆ ಸಮಸ್ಯೆ ಏನಿತ್ತು ಅಂತಂದ್ರೆ, ಯಾರೊಬ್ಬರಿಗೂ ಕೂಡ ನಿಲ್ಲದಂತಹ ಒಂದು ಪರಿಸ್ಥಿತಿ ರೈಲ್ವೆಯಲ್ಲಿ. ಇವತ್ತಿನ ಸಿಸ್ಟಮ್ ಅಲ್ಲಿ ಎಷ್ಟರ ಮಟ್ಟಿಗೆ ಲೋಪದೋಷಗಳಾಗಿದ್ದಾವೆ ಅಂತಂದ್ರೆ, ರೈಲ್ವೆಯಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲ. ಕುರಿಗಳ ರೀತಿಯಲ್ಲಿ ಜನರನ್ನ ತುಂಬಿಸುವಂತಹ ಪ್ರಕ್ರಿಯೆ. ಜನರಲ್ ಬೋಗಿಗಳು ಕಡಿಮೆ ಆಗ್ತಾ ಇದ್ದಾವೆ, ರಿಸರ್ವೇಷನ್ ಜಾಸ್ತಿ ಆಗ್ತಾ ಇದೆ, ಸ್ಲೀಪರ್ ಕೋಚ್ಗಳು ಜಾಸ್ತಿ ಆಗ್ತಾ ಇದೆ. ಈ ನಡುವೆ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕನ್ನುವಂತಹ ಒಂದು ಪರಿಸ್ಥಿತಿ. ಅದನ್ನ ಆತ ಕವರೇಜ್ ಮಾಡೋದಕ್ಕೆ ಅಂತ ಉತ್ತರ ಪ್ರದೇಶದಲ್ಲಿ ಹೋಗ್ತಾನೆ. 2019ರ ಘಟನೆ, ಕೋವಿಡ್ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಆ ಪತ್ರಕರ್ತನ ಮೇಲೆ ಹಲ್ಲೆ ಆಗತ್ತೆ. ಪೊಲೀಸರು ಆತನನ್ನ ಎತ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಆತನ ಮೇಲೆ ಎಷ್ಟರ ಮಟ್ಟಿಗೆ ಹಲ್ಲೆ ಆಗಿತ್ತು ಅಂತಂದ್ರೆ, ಆತನ ಬಾಯಿಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಂತಹ ಒಂದು ಘಟನೆ ಕೂಡ ನಡೆದು ಹೋಗುತ್ತೆ. ನಾನು ಅವಾಗ ಜಸ್ಟ್ ಇಂಜಿನಿಯರಿಂಗ್ ಮುಗಿಸಿದ್ದೆ. ನಾನು ನೋಡ್ತಾ ಇದ್ದೆ, ಪತ್ರಕರ್ತರ ಧ್ವನಿ, ನಾವು ಜನರ ಧ್ವನಿಯನ್ನ ಗಟ್ಟಿಗೊಳಿಸಬೇಕು, ನಮ್ಮ ಧ್ವನಿಯನ್ನ ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ನಮಗಾಗ್ತಿಲ್ವಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ನೋಡಿ ನನಗೆ ಬಹಳಷ್ಟು ನೋವಾಯಿತು. ಯಾಕೆ ನೋವಾಯಿತು ಅಂತಂದ್ರೆ, ಇಡೀ ರಾತ್ರಿ ಇಡೀ ಆತನನ್ನ ಟಾರ್ಚರ್ ಮಾಡಲಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆತನ ಒಂದು ಪರಿಸ್ಥಿತಿ ಏನಿತ್ತು, ಆ ಪರಿಸ್ಥಿತಿಯನ್ನ ಮಾಧ್ಯಮದ ಮುಂದೆ ಆತನಿಗೆ ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. 11 ದಿನಗಳ ನಂತರ ಆತನಿಗೆ ಕೊಟ್ಟಂತಹ ಟಾರ್ಚರ್ ಏನಿತ್ತು ಅದು ಹೊರಗಡೆ ಬರುತ್ತೆ. ಪತ್ರಕರ್ತರ ಪರಿಸ್ಥಿತಿನೇ ಈ ರೀತಿಯಾದರೆ ಜನರ ಒಂದು ಧ್ವನಿ ಏನಾಗಬೇಕು? ಭಯದ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪತ್ರಿಕೋದ್ಯಮವನ್ನು ಅವಹೇಳನ ಮಾಡುವಂತಹ ಪರಿಸ್ಥಿತಿ ಎದುರಾಗುವುದಕ್ಕಿಂತ ಮುಂಚೆ ನಾವುಗಳು ಎಚ್ಚೆತ್ತುಕೊಂಡು ಈ ದೇಶದಲ್ಲಿ ಇರುವಂತಹ ವ್ಯವಸ್ಥೆಯ ಬದಲಾವಣೆ ಜೊತೆ ಜೊತೆಗೆ ಈ ಜನರ ನಂಬಿಕೆ, ವಿಶ್ವಾಸಾರ್ಹತೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಿ ಕೆಲಸ ಮಾಡಬೇಕಾಗಿದೆ ಅಂತ ಹೇಳಿ ನಿಮ್ಮನ್ನೆಲ್ಲರಿಗೂ ಕೂಡ ಹೇಳ್ತಾ, ಯಾವುದೇ ಕಾರಣಕ್ಕೂ ಕೂಡ ಭಯ ಪಡಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು, ಅದೇ ರೀತಿಯಾಗಿ ಬಸವಣ್ಣನವರನ್ನು ಕೂಡ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬಹುದು. ವಿಶ್ವಜ್ಯೋತಿ ಬಸವಣ್ಣನವರು ಆ ಸಂದರ್ಭದಲ್ಲಿ ಮಾಧ್ಯಮಗಳಿರಲಿಲ್ಲ, ಯಾವುದೇ ಒಂದು ಪರಿಸ್ಥಿತಿಗಳು, ಒಂದು ಬಹಳಷ್ಟು ಗಂಭೀರವಾದಂತಹ ಪರಿಸ್ಥಿತಿ, ಒಬ್ಬ ರಾಜನನ್ನ ಎದುರು ಹಾಕೊಳ್ಳುವಂತಹ ಪರಿಸ್ಥಿತಿ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅಂತಹ ವ್ಯವಸ್ಥೆಯನ್ನ ಮೆಟ್ಟಿ ನಿಂತು ಏಕಾಂಗಿಯಾಗಿ ಅವರು ಹೋರಾಟವನ್ನ ಮಾಡ್ತಾರೆ.